Thirty six million views ಅಂದರೆ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ನ ನೋಡಿದ್ದೀರಾ. ಇನ್ಸ್ಟಾಗ್ರಾಮಲ್ಲಿ ಮೂರು ಲಕ್ಷ ರೀಲ್ಸ್ ಆಗಿದೆ. ಮೂರು ಲಕ್ಷ ರೀಲ್ಸ್ ಅಂದರೆ ಇವಾಗ ಟ್ರೆಂಡಲ್ಲಿ ತಮಾಷೆನೇ ಅಲ್ಲ. ಮೂವತ್ತು ಸಾವಿರ ರೀಲ್ ಆಗೋದು ತುಂಬ ಕಷ್ಟ. ಮೂರು ಲಕ್ಷ ರೀಚ್ಗೆ ರೀಲ್ಸ್ನ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ thank you so much. Ruchita Rajesh ಅವರು, ಆ್ಯಕ್ಚುಲಿ ಇವ್ರದ್ದು ಇವ್ರ ಸಾಂಗು ಇವ್ರ ವಾಯ್ಸ್ಗೆ ಹತ್ತತ್ರ ಎಪ್ಪತ್ತು ಸಾವಿರ ರೀಲ್ಸ್ ಆಗಿದೆ. Thank you madam, ನಿಮಗೂ ಕೂಡ thank you. ಮುಂಗಾರು ಮಳೆ ಸಾಂಗ್ನ ಸೂಪರ್ ಹಿಟ್ ಮಾಡಿದೆ, ನಿಮ್ಮೆಲ್ಲರಿಗೂ thank you so much. ಇವಾಗ ಅರೆ ಅರೆ ಯಾರೋ ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದ್ದೀರಾ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಬಟ್ ಈ ಸಾಂಗ್ ಹಿಂದೆ ಒಂದು ಒಂದು ಚಿಕ್ಕ ಕತೆ ಇದೆ, ಹೇಳ್ತೀನಿ ನಾನು. ಅಂದರೆ ಶೂಟ್ ಮಾಡಿದ್ರಿಂದ ಹಿಂದೆ ಮುಂಗಾರು ಮಳೆಯಲ್ಲಿ ಕಂಪೋಸ್ ಹೇಳಿದ್ವಿ, ಈಗ ಶೂಟ್ ಹೆಂಗಾಯ್ತು ಅಂತ ಹೇಳ್ತೀನಿ. ಅಂದರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮಗೆ ಮಳೆ ಇತ್ತು, ಅಂದರೆ ಲೊಕೇಶನ್ ಶಿಫ್ಟು ಜಾಸ್ತಿ ಇತ್ತು. ನೀವು ನಂಬಲ್ಲ, ನೀವು ನಾನು ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಲ್ಲ, ಎಲ್ಲ ಪ್ರೊಡ್ಯೂಸರು ಸ್ಪಾಟಿಗೆ ಬರ್ತಾರೆ, ನಮ್ಮ ಪ್ರೊಡ್ಯೂಸರ್ ಒಂದಿನೂ ಸ್ಪಾಟಿಗೆ ಬಂದಿಲ್ಲ. ಯಾ ಯಾಕೆ ಲೇಟಾಗಿ ಶೂಟ್ ಮಾಡ್ತಾ ಇದೆಯಾ, ಯಾಕೆ ಲೇಟ್ ಆಗ್ತಾ ಇದೆ, ಏನು ಎತ್ತ. ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾಟಿಗೆ ಬಂದಿರಲಿಲ್ಲ, ಒಂದೇ ಒಂದಿನ ಬಂದಿದ್ರು, ಯುಗಾದಿ ಹಬ್ಬದ ದಿನ. Because of ನಾವು ಇಡೀ ತಂಡ ತೀರ್ಥಹಳ್ಳಿಲಿದ್ವಿ, ಅವರು ಅವ್ರ ಮನೇಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದರೆ ಎಲ್ಲ ಟೋಟಲ್ ಟೀಮ್ನ ಸೇರಿಸ್ಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ ಕೊಟ್ಟು ಬಂದಿದ್ರು. ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿತ್ತು, ಅದು ನನಗೆ ತುಂಬ ಯಾವಾಗಲೂ ಕಾಡುತ್ತೆ. ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇತ್ತು. ನಾನು ನಮ್ಮ ಲೋಕಿ ಅಣ್ಣಂಗೆ thanks ಹೇಳಬೇಕು, ಆರ್ಟ್ ಚಂದ್ರಣ್ಣಂಗೆ thanks ಹೇಳಬೇಕು. ಯಾಕೆಂದ್ರೆ ಶಿಫ್ಟಿಂಗು ಒಂದು ಹತ್ತತ್ತು ಕಿಲೋಮೀಟರ್ ದೂರ ಇರೋದು, ಇದು ಮುಗಿದ ತಕ್ಷಣ ಹೋಗಲ್ಲಿ ರೆಡಿ ಆಗಿರ್ಬೇಕಾಯ್ತು. ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಅವ್ರು ಹೋಗಿ ಇಲ್ಲಿ ಸೆಟಪ್ ಮಾಡ್ತಾ ಇದ್ರು. ಹಂಗಾಗಿ ಈ ಸಾಂಗ್ ಹಿಂದೆ ತುಂಬಾ ಪರಿಶ್ರಮ ಇದೆ. ನಮ್ಮ ಅಭಿಯಣ್ಣ ಡಿ ಒ ಪಿ ಅಂದ್ರೆ ನೀವು ಅವ್ರು ಕೂತಿದ್ದಾರಲ್ಲ ಅಷ್ಟು ಸುಮ್ಮನೆ ಕಾಮ್ ಆಗಿದ್ದಾರೆ, ಬಟ್ ಅವ್ರ ವರ್ಕಲ್ಲಿ ಹಂಗಲ್ಲ. ಪ್ರತಿ ಫ್ರೇಮ್ನು ತುಂಬಾ ಬ್ಯೂಟಿಫುಲ್ ಆಗಿ, ನಾನು ಅಣ್ಣ ಹಿಂಗೆ ಒಂದು ಫ್ರೇಮ್ ಬೇಕು ಅಂದ್ರೆ ಅಯ್ಯೋ ಮಗ ಹಂಗೆ ಹಿಂಗೆ ಹಿಂಗೆ ಟಕ ಟಕ ಹೋಗ್ಬಿಟ್ಟು ಟಪ್ಪದ್ ರೆಡಿ ಮಾಡ್ಬಿಡೋರು. Thank you ಅಭಿಯಣ್ಣ.
ಸರ್? ಇಲ್ಲ ಸರ್, ನಮ್ಮ ಪ್ರಮೋಷನ್ ಟೈಮ್ ಇರಲಿ. ಇನ್ನೂ ನಮ್ದು ಕಂಟೆಂಟ್ಗಳು ಇನ್ನೂ ನಾಲ್ಕು ಐದು ಸಾಂಗ್ ಇದೆ, ಒಂದು ಟ್ರೇಲ್, ಇನ್ನೂ ನಾಲ್ಕು ಸಾಂಗ್ ಇದೆ, ಒಂದು ಟ್ರೇಲರ್ ಇದೆ. ಪ್ರಮೋಷನ್ಗೆ ಟೈಮ್ ಇರಬೇಕು ಅಂದರೆ ಕಂಟೆಂಟ್ಗಳು ಜಾಸ್ತಿ ಇದೆ ಅಂದ್ಬಿಟ್ಟು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಹೋಗ್ತಾ ಇದೀವಿ ಅಷ್ಟೇ. ಸಾರಿ ಸಾರಿ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ. ಜಗಣ ಕನ್ಫ್ಯೂಸ್ ಮಾಡಿದ್ರಿ ನೀವು ಅಣ್ಣ.
ಈ ಸಿನಿಮಾ ಆಡಿಯನ್ಸ್ಗೆ ರೀಚ್ ಆಗುವಂತ ಮೇನ್ ಕಂಟೆಂಟ್ ಏನ್ ಕಾಣುತ್ತೆ?
ಅಣ್ಣ, ಒಂದು ಪ್ಯೂರ್ ಫ್ರೆಂಡ್ಶಿಪ್ಪು, ಪ್ಯೂರ್ ಲವ್ವು. ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು ಅಂದರೆ ಅವನ ಲೈಫಲ್ಲಿ ಏನೆಲ್ಲ ಆಗುತ್ತೆ. ಸೊ ಸಾಧನೆ ಅನ್ನೋದು ತುಂಬ ಈಸಿ ಅಲ್ಲ ಅಂತ ಹೇಳ್ಬೋದು ಅಣ್ಣ. ಅಂದರೆ ಒಂದು ನೈಂಟೀಸ್ ಒಂದು ಲೈಫ್ ಇತ್ತಲ್ಲ, ಆ ಲೈಫಲ್ಲಿ ಆ ಟೈಮಲ್ಲಿ ಹೆಂಗಿತ್ತು ಫ್ರೆಂಡ್ಶಿಪ್ಪು. ಹ್ಞೂ
ಈ ಲಿರಿಕ್ಸ್ ಕೊಟ್ಟಿದ್ದೀನಿ.
ಅರಸು ಅಂತಾರೆ ಅವರು. ಅವರು love in Mandya cinema direct ಮಾಡಿರಲ್ಲ ಅವರು.
ಈ ಇನ್ಪುಟ್ಸ್ ನೀವೇ ಕೊಟ್ಟಿರ್ತೀರಲ್ವಾ?
ಹಾಂ,
ನಿಮ್ದು ಯಾವ್ದೋ ಇನ್ಪುಟ್ಸ್ ಇರುತ್ತಾ ಅಂತ?
ಇಲ್ಲ ಇಲ್ಲ, ಅಂದರೆ ನಾವು ಹೇಳ್ತೀವಿ ನಮ್ಮ ಕತೆಗೆ ಏನಿರುತ್ತೆ, ಕತೆಗೆ ಏನಿರುತ್ತೆ ಆ ಕತೆದ ಹೇಳಿರ್ತೀವಿ. ಸೀನ್ ಹಿಂಗಿರುತ್ತೆ, ಹಿಂದೆ ಹಿಂದೆ ಹೆಂಗಿರುತ್ತೆ, ಮುಂದೆ ಹೆಂಗಿರುತ್ತೆ ಅಂತ.
ನಿಮ್ಮ ಸ್ಕೂಲ್ ಲೈಫ್ ಯಾವ್ದೋ ಇದೆಯಾ ಟ್ರ್ಯಾಕ್?
ಇಲ್ಲ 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 ಇಲ್ಲ
ಇನ್ವಾಲ್ವ್ಮೆಂಟ್
ಇಲ್ಲ ಇಲ್ಲ, ಯಾವುದು ಇಲ್ಲ.
ಯಾವ್ದು ಇಲ್ಲ.
ಸರ್, ವಿನಯ್ ಸರ್ದು ನಿಮ್ಗೇನಾದ್ರು ಸವಾಲ್ ಅನ್ನಿಸ್ತಾ?
ಇಲ್ಲ ಮೇಡಮ್, ಅವ್ರದ್ದು ಅವ್ರದ್ದೇನು ಸವಾಲು ಅನಿಸಿಲ್ಲ. Because of ಅವರು ಅವ್ರಿಗೆ ಆ ಟೈಮಲ್ಲಿ ಎರಡು ಪಿಕ್ಚರ್ ನಡೀತಾ ಇತ್ತು ಶೂಟು. ಅವ್ರು ಶೇವ್ ಮಾಡಿದ್ರೆ ಮತ್ತೆ ಅದು ಗಡ್ಡ ಬಿಡಬೇಕಿತ್ತು. ಸೊ ಅಷ್ಟೆಲ್ಲ ಇದ್ರೂ ಕೂಡ ತುಂಬ ಸಪೋರ್ಟಿವ್ ಆಗಿ ನಮಗೆ ಮಾಡಿಕೊಟ್ರು ಮೇಡಮ್. ನಿಶಾ ಮೇಡಮು ಅಷ್ಟೇ, ಅವರು ಸಖತ್ತು ಸಪೋರ್ಟಿವ್ ಆಗಿ ನಮ್ಗೆ ಬಂದು ಆ್ಯಕ್ಟ್ ಮಾಡಿಕೊಟ್ಟು ಏನೂ ತೊಂದರೆ ಇಲ್ದಂಗೆ ಕೆಲಸ ಮಾಡಿಕೊಟ್ಟೋದ್ರು. Thank you madam, ನಿಮಗೂ ಕೂಡ.
ಡೈರೆಕ್ಟ್ ಟ್ರಿಮ್
ಅದೇ ಒಂದು ಸರ್
ಶೇವಿಂಗ್ ಎಲ್ಲ ಇಲ್ಲ, ಡೈರೆಕ್ಟ್ ಟ್ರಿಮ್.
ಸಾಂಗ್ ಬಗ್ಗೆ ಬೇರೆ
ಅದೇ ಅಣ್ಣ, ಅದು ಪ್ಲಾನ್ ಮಾಡಬೇಕದು. ಅಂದರೆ ಅದನ್ನು ಎಂಡಲ್ಲಿ ರಿಲೀಸ್ ಮಾಡ್ತೀವಿ ಅವಾರ್ಡು ಅಂತ ಪ್ಲಾನ್ ಡಿಸ್ಕಸ್ ಮಾಡ್ತಾ ಇದೀವಿ.
ಶೇವಿಂಗ್.
ಅದಕ್ಕೆ ಪ್ಲಾನ್ ಮಾಡಬೇಕು.
ಹೌದೌದು ಹೌದೌದು ಹೌದೌದು.
ಅದು ನೋಡೋಣ ಅಣ್ಣ, ಟೀಮೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಪ್ಲಾನ್ ಮಾಡ್ತೀವಿ ಅದು.
ಎಲ್ಲರೂ ಸೇರಿ ಒಟ್ಟಿಗೆ ಶೇವಿಂಗ್.
ಏನಣ್ಣ? ಹೌದಾ, thank you ಅಣ್ಣ. ನಿಮಗೆ ಕನೆಕ್ಟ್ ಆಯ್ತು ಅಂದರೆ ಎಲ್ಲರೂ ಕನೆಕ್ಟ್ ಆಯಿತು ಅಂತ.